ಈ ದಿನ ನಮ್ಮ ಕೋಲಾರ ನಗರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಅಕ್ಟೋಬರ್ ಹದಿನಾಲ್ಕರಂದು ಬೌದ್ಧ ಧರ್ಮವನ್ನು ದೀಕ್ಷೆಯನ್ನು ತಗೊಳ್ತಾರೆ. ನಾನು ಹಿಂದೂವಾಗಿ ಹುಟ್ಟಿರ್ತೀನಿ, ಆದರೆ ಹಿಂದೂವಾಗಿ ನಾನು ಸಾಯೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಮತ್ತು ಡಿಸೆಂಬರ್ ಆರು ಸಾವಿರದ ಒಂಬೈನೂರ ಐವತ್ತಾರರಂದು ತಮ್ಮ ದೇಹ ತ್ಯಾಗವನ್ನು ಮಾಡ್ತಾರೆ. ದೇಹ ತ್ಯಾಗ ಮಾಡಿದ ಒಂದು ಪುಣ್ಯತಿಥಿಯ ಅಂಗವಾಗಿ ನಾವು ಈ ಮಹಾಪರಿನಿರ್ವಾಣ ದಿನವನ್ನು ಆಚರಣೆ ಮಾಡ್ತೀವಿ. ಮಹಾಪರಿನಿರ್ವಾಣ ಅಂದರೆ ಬೌದ್ಧ ಧರ್ಮದಲ್ಲಿ ಆ, ಒಂದು ದೇಹದಿಂದ ಆತ್ಮ ಹೊರಗೆ ಹೋಗೋದಂತ ಒಂದು ಇದಿರುತ್ತೆ. ಅಂತ ಒಬ್ಬ ಧೀಮಂತ ನಾಯಕ ನಮ್ಮನ್ನು ಅಗಲಿದ ದಿನ ಇದಾಗಿರುತ್ತೆ. ಮಹಾನ್ ಚೇತನ, ಕೋಟ್ಯಾನುಕೋಟಿ ಭಾರತೀಯರ ಒಂದು ಆ, ಕಣ್ಣೀರನ್ನು ಒರೆಸಿದಂಥ, ಅಸ್ಪೃಶ್ಯತೆ, ಜಾತೀಯತೆಯನ್ನು ಆ, ತೊಲಗಿಸಿದಂತಹ ಮಹಾನುಭಾವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗಿರ್ತಾರೆ. ಅವರು ಅಜಾತ ಶತ್ರುಗಳಾಗಿದ್ದು ಭಾರತದಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲರೂ ಸಹ ಅವರನ್ನು ಸ್ಮರಿಸಬೇಕಾಗತ್ತೆ. ಮತ್ತು ಅವರು ಏನು ಹಾದಿಯನ್ನು ಹಾಕ್ಕೊಟ್ಟು ಆ ಹಾದಿಯಲ್ಲಿ ನಾವು ಸರ್ವ ಬ- ಧರ್ಮ ಸಮ್ಮೇಳನ ಅಂತ ಹೇಳ್ಬಿಟ್ಟು ನಾವೇನು ಕರಿತೀವಿ, ಎಲ್ಲರೂ ಸಹ ಒಟ್ಟಾಗಿ ಒಬ್ಬರಿಂದ ಒಬ್ಬರಿಗೆ ಸಹಾಯ ಮಾಡಿಕೊಂಡು ಬದುಕಬೇಕಾಗುತ್ತೆ. ಯಾವುದೇ ಒಂದು ಜಾತಿ ವ್ಯವಸ್ಥೆ ಆಗ್ಬೋದು ಅಥವಾ ಅಸ್ಪೃಶ್ಯತೆ ಆಗ್ಬೋದು, ಈ ಥರದ್ದೆಲ್ಲ ಯಾವುದನ್ನು ಸಹ ನಾವು ಮಾಡ್ದಿರಾ ಎಲ್ಲರೂ ನಮ್ಮವರು, ನಮ್ಮ ಕುಟುಂಬದವರು ಅಂತ ಹೇಳ್ಬಿಟ್ಟು ನಾವು ಎಲ್ಲರೂ ಸಹ ಮೇಳೈಸ್ಕೊಂಡು ಹೋದಾಗ ಅವರು ಅಂಬೇಡ್ಕರ್ ಅವ್ರಿಗೆ ನಿಜವಾದ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಎಲ್ರಿಗೂ ಸಹ ಮಹಾ ಪರಿನಿರ್ವಾಣ ದಿನದ ಶುಭಾಶಯಗಳನ್ನು ತಿಳಿಸ್ತೀನಿ.